ಎಲ್ಲಾನು ಭಗವಂತನ ದಾನ ಅಂದಾರವರು ವಚನದ ಒಳಗ.
ಒಳಗ.
ಅವಂದೇ ತಿಂದು ಮತ್ತ ಹೊಳ್ಳಿ ತಿರುಗಿ ಬೀಳ್ತಾಳವನೀಗ. ಉಂಡ ಮನಿ ಜಂತಿ ಎಣಸು ಕೆಲಸ ಹುಡುಗಿ ಮಾಡಬ್ಯಾಡ. ಇದು ಮಾಶಾಳ ಅಂದ್ರ ಸಾಮಾನ್ಯ ಅಲ್ಲ ಜಗತ್ತದ ಒಳಗ.
ಒಳಗ.
ಕೊಲ್ಲಾಪುರ ಮಾಯಿ ಗಂಡ ಅಂದ ಕೂಡ್ಲೆ ಚಾಡಿ ಚಿಪಾಟಿ ಅವರು ಗಂಡ ಅಂದಳು.
ಹಾ.
ನೋಡ್ರಿ, ಸದಾಶಿವನಪ್ಪನವ್ರ ಕಡೆ ಹೋಗ್ಯಾಳ ಐಕಿ ಬಂದಾಳ ಇದರಾಗ.
ಹೌದು ಹೌದು.
ಸದಾಶಿವ ಇದಕ್ಕ ಬಟ್ಟೆ ಹುರ್ತ ಇಲ್ಲದಂಗ ಸುಮ್ಮನೆ ಯಾವುದೇ ತಂದು ಎದರಾಗರೆ ಹಚ್ಚುದು ಮಾಡಬ್ಯಾಡಿದರಾಗ.
ಆಗ.
ರೇವಣ ಸಿದ್ಧನ ವಿಷಯ ಹೇಳಿನಿ, ಅಲ್ಲಿದ ಮಾತೆ ಮಾತಾಡಬೇಕು. ಅದನ್ನ ಬಿಟ್ಟು ಒಯ್ದು ಎದರಾಗರೆ ಒಯ್ದು ಹಾಕಬೇಡವ ಹಿಂಗ. ಅದಕ್ಕೆ ಈ ಸದ್ದು ಬಹಳ, ಯಾಕಂದ್ರ ನಿಮ್ಮ ಗಂಡ ಅಂದ್ರೆ ಬಹಳ ಕಡಿಮೆ ಅದ ಜಗತ್ತದೊಳಗ.
ಹಾ. ಹೌದು ಹೌದು.
ಏನಾಗಬೇಕಾದ್ರೂ ಸಹಿತ ನಮ್ಮ ತಾಯಿ ಬೇಕು ಮೊದಲ.
ಏ ಹೌದಲ್ರಿ ಮಾಸ್ತರ.
ಆಕಿ ಇದ್ದಾಗೆ ಮಾತ್ರ ಎಲ್ಲ ಕೆಲಸ ಆಗ್ತದ.
ಹೌದು ಹೌದು, ಅವ್ರು ಹೇಳ್ಯಾರ ಹಿಂಗ.
ಹಾ, ಅವ್ರು ಇಲ್ಲಾರ್ದೆ ನಿಮಗೆ ಏನು ಮಾಡ್ಲಕ್ ಆಗಿಲ್ಲ ಅಂತ ಹೇಳ್ಯಾರ ಅವ್ರು.
ಹಾ. ಹೌದು ಹೌದು.
ಅದಕ್ಕೆ ಇವರು ಹೆಣ್ಮಕ್ಳು ಎಂತಿಂತವ್ರು?
ಹಾ. ಎಂತಿತ್ತವ್ರಿ ಮಾಸ್ತರ?
ಮಹಾನ್ ಮಹಾನ್ ಪತಿವ್ರತ ಹೆಣ್ಮಕ್ಳು.
ಏನ್ ಮಾಡ್ಯಾರಿ?
ಪಂಚಗರ್ತರೊಳಗ ಶ್ರೇಷ್ಠ ಅನಿಸಿಕೊಂಡಾಕಿ ಯಾರು?
ಹಾ ಹಾ.
ದ್ರೌಪದಿ ದೇವಿ.
ಹೌದು ಹೌದು.
ದ್ರೌಪದಿ ದೇವಿ ಹಣಿಬರಿ ಹೆಂಗಾಗ್ಯದ, ಅನುಲಾಯಿದ್ ಹೆಂಗಾಗ್ಯದ.
ಹಾ, ಹೆಂಗಾಗ್ಯದ್ರಿ ಮಾಸ್ತರ? ಹಾ ಹಾ.
ಇದು ಅಲ್ಲದೆ ಯಾವ ಚಂದ್ರ ಇದ್ದವ ಸಾಲಿ ಕಲಿತಿದ್ದ ಬೃಹಸ್ಪತಿ ಬಲ್ಲಿ, ಅಲ್ಲಿ ಆ ಚಂದ್ರನ ಯಾರು ಹೆಣತಿ?
ಹೌದು.
ಬೃಹಸ್ಪತಿ ಹೆಣತಿ.
ಹೌದು.
ಚಂದ್ರಗ ಮಾತ್ರ ಯಾವ ಪ್ರಕಾರವಾಗಿ ಏನೇನೋ ವಚನ ಕೊಟ್ಟಾಳ, ಏನು ಬೇಡ್ಕೊಂಡಾಳ ಅವನಿಗೆ, ಎಷ್ಟು ಇವರು ಕನಿಷ್ಠರ ಇವ್ರು ಗುರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಹೇಳ್ಬೇಕಾಗ್ಯದ.
ಏ ಹೌದಲ್ರಿ ಮಾಸ್ತರ. ಹೌದು ಹೌದು ಹೌದು. ಏ ಹೌದಲ್ರಿ.
ಅದಕ್ಕೆ ಏನು ಹೇಳ್ತಾರ?
ಹಾ.
ಏ ಹಗಮಲ್ಲಿ ಹೆಂಗಸರ ಕತಿ ದಿಗಮಲ್ಲಿ ಕೇಳ ಮರ್ತಿ, ಯುಗ ಯುಗದ ನಿನ್ನ ಜಡತಿ ತೆಗೆದು ಕೊಡುವೇನು,
ಕೊಡವೇನೋ.
ಅಯೋಗ್ಯ ಅನ್ನುವಂತ ನಿಮ್ಮಂಥವ್ರ ಮೂಗ ಕೊಯ್ದು ಬಿಡುವೇನೋ, ನಗದಿ ಮಾತಗಳು ತೆಗೆದು ತೆಗೆದು ನಿಂತು ಹಾಡು,
ನಿಂತ ಹಾಡುವೇನೋ.
ಹೆರಗುಡುದಕ್ಕಿ ತುರುಬಿನಲ್ಲಿ ಹರಳ ಯಾಕ ಇತ್ತ ಮಲ್ಲಿ, ಋಷಿ ಅಗಸ್ತ್ಯ ಬಂದ ಮ್ಯಾಲೆ ನುಂಗುವ ಕಾರಣ, ಆ ಹರಳ ಯಾರು ಜವಾಬ ಕೊಡುವ ಹಿಡವೆ,
ಮಲ್ಲಿ ನುಂಗೋ ಕಾರಣೇನೋ ಹಿಡದೇನೋ ಜಿಯ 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 ಹಾ.
ಆ ಹರಳ ಯಾರು ಜವಾಬ ಕೊಡುವ ಹಿಡವಿದ್ದೆ.
ಹಿಡದೇನೋ ಜಿಯ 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 ಆ
5 ಮಂದಿ ಗಂಡದೇರಿದ್ದು ಆರನೇದವಂಗ ಹೊರಳಿ ನೋಡುವುದು.
ಅದು
ಕರೆ ಹೇಳ ನಿನ್ನ ದ್ರೌಪದಿ ಧರ್ಮ ಹೌದೇನೋ?
ಹೌದೇನು
ಹರದ ಕಾಯಿ ಹತ್ತಲಾಕ ಹೋಗಿತ್ತು ಸರಿಲಿಲ್ಲೇನೋ?
ಇಲ್ಲೇನೋ
ಇದೇ ಕಾರಣ ಅಕ್ಕಿ ಮರ್ಯಾದೆ ಎಲ್ಲ ತೆರೆದಿಲ್ಲ.
ಇಲ್ಲೇನೋ
ಗುರು ಬೃಹಸ್ಪತಿಗಳಲ್ಲಿ ಕುವರಚಂದ್ರ ಕಲಿತಿದ್ದ ಸಾಲಿ, ತಾರಾಚಂದ್ರಗ ಮನುಕೋಳಾಕ ಕರೀಲಿಲ್ಲೇನೋ?
ಸಾಲಿ ಅಕ್ಕ ಕರೀಲಿಲ್ಲೇನು
ಬಸರಾಗಿ ಬುಧನ ಹಡದಳ ತಿಂಡಿ ಮುರಿಲಿಲ್ಲೇನೋ?
ಮುರಿಲಿಲ್ಲೇನೋ ಜಿಯ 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 ಜಿಯ.
ಬಸರ ಆಗಿ ಬುಧನ ಹಡದಳ ತಿಂಡಿ ಮುರಿಲಿಲ್ಲೇನೋ?
ಇಲ್ಲೇನೋ ಜಿಯ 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 ಜಿಯ.
ಬೇಕಾದಂತ ದುಶ್ಮನ್ ಹಾಳಪ್ಪ ಅಂತಂದ್ರು ಸಹಿತ ತಾಯಿ ಇದ್ದಕ್ಕೆ ಮಗನ ಮ್ಯಾಗ ಮನಸ್ಸು ಮಾಡ್ತಾಳೆ ಯಾರೇ?
ಹಾ ಏ ಮಾಡಂಗಿಲ್ಲಲ್ರಿ ಮಾಸ್ತರ.
ಪತಿಪೂರ್ಣ ವಿದ್ಯಾ ಯಾರು ಕಲಿತಾ? ಚಂದ್ರ ಇದ್ದಾವ ಸಾಲಿ ಕಲಿತ, ಬೃಹಸ್ಪತಿ ಬಲ್ಲಿ ವಿದ್ಯಾ ಕಲಿತಿದ್ದ.
ಹೌದ್ ಹೌದು. ಹಾ
ವಿದ್ಯೆ ಎಲ್ಲ ಪರಿಪೂರ್ಣ ಆಯ್ತು. ವಿದ್ಯಾ ಪರಿಪೂರ್ಣ ಆದ ಕೂಡಲೇ ಮಾತ್ರ ಗುರುವಿಗೆ ಹೋಗಿ ಕೇಳ್ದ, ಯಪ್ಪ ನನಗೆ ಸಾಕಷ್ಟು ವಿದ್ಯಾ ಮಾತ್ರ ನೀ ದಾರಿ ಎರೆದಿದಿ, ನನಗೆ ಭಾಳ ಆನಂದ ಆಗ್ಯದ, ನಿನಗೆ ಏನಾರ ಕಾಣಿಕೆ ಕೊಡ್ಬೇಕಂತ ನಾ ಬಂದೀನಿ, ನನಗೆ ಹರುಷಿ ಭಾಳ ಖುಷಿ ಆಗ್ಯದ ಅಂದವ.
ಹೌದು ಹೌದಲ್ರಿ. ಹಾ ಹಾ ಹೌದ್ ಹೌದು.
ಅವಾಗ ಗುರು ಇದ್ದವ ಏನಂದ, ನನಗೇನೂ ಬೇಕಾಗಿಲ್ಲಪ್ಪ, ನಿಮ್ಮ ಅವ್ವ ಮನ್ಯಾಗದಾಳ, ಆಕಿ ಹೋಗಿ ಕೇಳಾಕಿ ಏನು ಬೇಡ್ತಾಳ ಅದು ಕೊಡು ಅಂದ.
ಏನಂತಾನ್ರಿ? ಹೌದ್ ಹೌದು
ಅವಾಗ ಇವರು ಅವನ ಕಡೆಗೆ ಬಂದ, ಗುರುತಾಯಿ ಕಡೆಗೆ.
ಹೌದು.
ಗುರುವಿನ ಹೆಣ್ತಿ ಅಂದ್ರೆ ಗುರುತಾಯಿನೇ ಅಲ್ಲ ಅವನಿಗೆ, ತಾಯಿನೇ ಆಗ್ತಾಳಕಿ.
ಏ ಹೌದಲ್ರಿ. ಹೌದು.
ತಾಯಿಗೆ ಬಂದು ಕೇಳ್ದ ಇವ ಚಂದ್ರ.
ಏನ್ ಕೇಳ್ತಾನ್ರಿ? ಹಾ ಹಾ ಏನಂತಾನ್ರಿ ಮಾಸ್ತರ?
ಕೇಳ್ದಾಗ ಈಕಿ ಏನಂದಾಳ, ಮಗನ ಮ್ಯಾಗ ಮನಸ್ಸು ಮಾಡ್ಯಾಳ ನೋಡ್ರಿ. ಇವ್ರು ಎಲ್ಲ ಹೆಣ್ಮಕ್ಳೇನು ಇವ್ರು, ಇಂಥವ್ರಿಗೆ ಹೆಂಗೆ ಹೆಣ್ಮಕ್ಳೆಲ್ಲ ಬರ್ತಾರ?
ಹೌದ್ ಹೌದು. ಏ ಅಲ್ಲಿಗೆ ಬರಂಗಿಲ್ರಿ ಮಾಸ್ತರ.
ಸ್ವತಃ ಯಾರು ತಾಯಿ ಇದ್ದಕ್ಕಿನ ಮಗನ ಮ್ಯಾಗ ಮನಸ್ಸು ಮಾಡ್ತಾಳ.
ಹೌದ್ ಹೌದು.
ಅದಕ್ಕೆ ಮತ್ತೇನು ಹೇಳ್ತಾರ, ಏ ಗುರು ಬೃಹಸ್ಪತಿಗಳಲ್ಲಿ ಕುವರ ಚಂದ್ರ ಕಲಿತಿದ್ದ ಸಾಲಿ, ತಾರಾಚಂದ್ರಗ ಮನುಕೋಳಾಕ ಕರೀಲಿಲ್ಲೇನೋ, ಬಸರಾಗಿ ಬುಧನ ಹಡದಳ ತಿಂಡಿ ಮುರಿಲಿಲ್ಲ.
ಮತ್ತೇನ್ ಹೇಳ್ತಾರ್ರಿ? ಕಲಿತ ಸಾಲಿ ಮುರಿಲಿಲ್ಲೇನೋ ಜಿಯ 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 ಜಿಯ.
ಪುರುಷ ಸುಗ್ರೀವ ಇದ್ದು ಹರ್ಷದಿ ಭಾವದ ಮೂಗ ಮುರಿದು ವನಪ ಮಾಡಿ ತಾರ ವಾಲಿಗೆ ಕರೆದಿಲ್ಲ.
ಕರೀಲಿಲ್ಲೇನೋ
ಚೌಡೇಶ್ವರಿ ರುಂಡ ವೀರಭದ್ರ ಕಡದಿಲ್ಲೇನೋ, ಸರಸ್ವತಿ ಮೂಗ ಕೊಯ್ದು ದಕ್ಷಾಗ ಹೊಡೆದಿಲ್ಲ.
ಲೇನೋ ಇಲ್ಲೇನೋ
ಪಾರ್ವತಿ ಲಕ್ಷ್ಮಿ ಸರಸ್ವತಿಗೆ ಸಪ್ತ ಋಷಿಗಳ ಶಾಪ ಹತ್ತಿ ತ್ರಿಲೋಕದೊಳಗ ಬಂಜಿಯರಾಗಿ ಉಳಿದಿಲ್ಲೇನೋ.
ಉಳಿಲಿಲ್ಲೇನೋ
ಹಾಡುವ ಹೆಣ್ಮಕ್ಳೇ ಅಲ್ಲ ಅವರ ಸುದ್ದಿ,
ಕೇಳಿಲ್ಲೇನೋ ಜಿಯ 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 ಜಿಯ.
ಹಾಡುವ ಹೆಣ್ಮಕ್ಳೇ ಅಲ್ಲ ಅವರ ಸುದ್ದಿ ಕೇಳಿಲ್ಲ.
ಕೇಳಿಲ್ಲೇನೋ ಜಿಯ ಜಿಯ ಜಿ ಆ
ಸೀರಿ ಹೊಲಿಸುವ ಆಶಕ್ಕಾಗಿ ಪಾರ್ವತಿ ಸಿಂಪಿಗ್ಯಾಗ
ಕೆಟ್ಟಾಳ
ಹವದು ಕೆಟ್ಟ
ತಾಳ
ಅನುಭವ ಇಲ್ಲದೆ ಅಡಿಗಿ ಅಟ್ಟಾಳ ಅಡಿಗಿಯ
ಅಟಾಳ ಜಿಯ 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 ಜಿ ಆ
ವಿಷ್ಣುನ ಶಾಪಕ ಲಕ್ಷ್ಮಿ ಹೆಣ್ಣ ಕುದುರಿಯ
ಆಗ್ಯಾಳ
ಕುದುರಿಯಾಗ್ಯಾಳ.
ಗ್ಯಾಳ
ಹುಟ್ಟಿ ಹೆಣ್ಣ ಕುದುರಿಯಾಗಿ ಬಾಗಿ ಭೋಗ ಕೊಟ್ಟಾಳ.
ತಾಳ ಜಿಯ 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 ಜಿ ಆ
ಆದ್ರದ ಪಿಂಡ ಅಶ್ವಿನಿ ಕುಮಾರರಿಗೆ ಹಡದ
ತಾಳ
ಹವದು ಹಡದ.
ತಾಳ
ಉದ್ರಿ ಅಲ್ಲ ರೋಕ ತಗೋರ ಸರಳ ರೋಕ ತಗೋರ ಸರ.
ಸರಳ ಜಿಯ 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 ಜಿ ಆ
ಆ ಯಮನ ಸತಿ ಶ್ಯಾಮಲಿ ಮನಸ್ಸು ಮಾಡಿ ಮರ್ದನ ಮ್ಯಾಲಿ ಒಳಗಿಂದ ಒಳಗೆ ಹಾದ್ರಕ ಪದರ ಹಾಸಿಲ್ಲೇನು.
ಆಲಿ ಹಾಸಿಲ್ಲೇನೋ
ವಾಯುದೇವನ ಸತಿ ಅರ್ಜುನಾಗ ಮೋಹಿಸಿಲ್ಲೇನು. ರುಕ್ಮಾಂಗದನ ಸೂಳಿ ಅಗ್ನಿ ಒಳಗ ದಹಿಸಿಲ್ಲೇನು.
ಇಲ್ಲೇನೋ
ಎರಗುಡದಕ್ಕಿ ತುರುಬಿನಲ್ಲಿ ಹರಳ ಯಾಕ ಇತ್ತ ಮಲ್ಲಿ.
ಮಲ್ಲಿ ನುಂಗೋ ಕಾರಣ ಏನು
ಋಷಿ ಅಗಸ್ತ್ಯ ಬಂದ ಮ್ಯಾಲಿ ನುಂಗುವ ಕಾರಣೇನು. ಆ ಹರಳ ಆದವರು ಯಾರು ನಿನಗ ಹಿಡಿದು ಇದ್ದೆ.
ಹಿಡದ ಒದ್ದೇನೋ.
ತುಳಜಾಪುರದ ಅಂಬಾ ಭವಾನಿ ಮೊದಲು ಎಲ್ಲಿದ್ದಳು?
ಏ ಇಲ್ಲೇ ಬರ್ತದ್ರಿ ಮಾಸ್ತರ ಆಳಂದ.
ಆಳಂದದೊಳಗೆ ಮಾತ್ರ ಈಕಿಂದು ವಾಸಿತ್ತು.
ಹಾ ಹಾ ಈ ಅಂಬಾ ಭವಾನಿದು.
ಯಾರು ಆಕಿಂದು ಒಂದು ಅವತಾರೆ.
ಹೌದು ಹೌದು.
ತುಳಜಾಪುರ ಅಂಬಾ ಭವಾನಿ ಅಂದ್ರೆ ಸಾಮಾನ್ಯ ಅಲ್ಲ.
ಏ ಹೌದಲ್ರಿ.
ಈ ಅಂಬಾ ಭವಾನಿ ಮೊದಲು ಎಲ್ಲಿದ್ದಳಪ್ಪ ಅಂತಂದ್ರ ಈ ಆಳಂದ ಗುಡ್ಡದೊಳಗಿದ್ದಳು.
ಹಾ ಹೌದಲ್ರಿ ಮಾಸ್ತರ್.
ಆಳಂದ ಗುಡ್ಡದೊಳಗಿದ್ದಳು. ಅವಾಗ ಲಾಡ್ಲೆ ಮಶಾಕ್ ಶಿವಶರಣ ಅಂತ ತಿಳ್ಕೊಂಡು ಆ ಚಿರಾಕದ ನಸರೋದನ ಗುರುಗಳ ಕಡೆಯಿಂದ ಪರಮ ಪ್ರಸಾದವನ್ನು ಪಡೆದುಕೊಂಡು ಅವನ ಕಡೆಯಿಂದ ಆಶೀರ್ವಾದ ತೆಗೆದುಕೊಂಡು ಹೊಂಟಿದ್ದ ಅವ ಸಂಚಾರ ಮಾಡ್ಕೋತ.
ಹಾ ಹೌದು ಹೌದು.
ಸಂಚಾರ ಮಾಡ್ತಾ ಮಾಡ್ತಾ ಎಲ್ಲಿಗೆ ಬಂದ? ಆಳಂದ ಗುಡ್ಡಕ್ಕೆ ಬಂದ.
ಹೌದಲ್ರಿ.
ಆಳಂದ ಗುಡ್ಡಕ್ಕೆ ಬರೋದ್ರೊಳಗಾಗಿ ಈ ಸದ್ದ ನಮ್ಮ ವಿದ್ಯಾಶ್ರೀ ಹ್ಯಾಂಗ ನಡೆದ ನೋಡು ಅರ್ಬಾಟ, ಹಿಂಗೆ ನಡೆದಿತ್ತು ಆಕಿಂದನು ಅರ್ಬಾಟ.
ಹಾ ಹೌದು ಹೌದು.
ಆಕಿ ಆ ಕಡೆ ಅಂಬಾ ಭವಾನಿ, ಈ ಕಡೆ ಅಂಬಾ ಭವಾನಿ, ನನ್ನಂತಕ್ಕೆ ಯಾರೂ ಇಲ್ಲ.
ಹಾ ಹಾ
ಒಳಗೆ ಸೊಕ್ಕ ಬಂದ್ಬಿಟ್ಟಿತ್ರಿ ಈಕಿಗೆ. ಅವ ಲಾಡ್ಲೆ ಮಶಾಕ್ ಸುಮ್ ಬನಾಕ್ ಬಂದ ಅಲ್ಲಿಗೆ.
ಹಾ ಏನ್ ಮಾಡ್ಯಾನ್ರಿ ಮಾಸ್ತರ?
ಅವ ಬರುವ ಹೊತ್ನ್ಯಾಗ ಸುಮ್ ಬಂದಿದ್ದಿಲ್ಲ.
ಹಾ ಹಾ.
ಬಗಲಾಗ ಒಂದು ಚಿಗರಿ ಚರ್ಮ ಹಿಡ್ಕೊಂಡಿದ್ದ.
ಹೌದು.
ಇವು ಮೂರು ಗಡಿಗೊಳಗೆ ಏನು ಚಿಂತೆ ಬಿದ್ದದ ಯಾರು ನನಗೆ ಗೊತ್ತಾಗಲ್ಲ.
ಏ ಹಂಗೆ ನಡೀತಾವ್ರಿ ಮಾಸ್ತರ.
ಯಾಕಂದ್ರೆ ಇವ್ರು ಬ್ರಹ್ಮ ವಿಷ್ಣು ಮಹೇಶ್ವರ ಕೂತಂಗ ಆಗ್ಯದ ನೋಡ್ರಿ ಮೂರು ಗಡಿಗಳು.
ಹಾ ಹಾ ಹಾ, ಹಂಗೆ ನಡೀತ ನಡೀಲ್ರಿ.
ಯಾಕಂದ್ರ ಜಾತ್ರೆ ಕೂಡಿರ್ತಾರಪ್ಪ ಅವರು.
ಹೌದ್ ಹೌದಲ್ರಿ.
ನಡಬರ್ಕಿನವ್ರು ಮಾವ ಆಗಂಗೆ ಕಾಣ್ತಾರ, ಆಚೆ ಕಡೆ ಈಚೆ ಕಡೆ ಒಳ್ಳೆದಾರ ಆಗಂಗೆ ಕಾಣ್ತಾರ.
ಹಾ.
ಏ ಅಲ್ಲೋ ನನ್ನ ಮಗಳಿಗೆ ಕೊಡ್ತೀನಿ ಅಂತ ಹೇಳಿದ್ದೆ, ಮೊನ್ನೆ ವರ ನೋಡ್ತೀನಿ ಅಂತ ಹೇಳಿದ್ದಿ, ಏನು ಮಾಡಿದ್ವು ಅಂತ ಆಚೆ ಕಡೆ ಅವ್ರು ಕೇಳಕತ್ತಾರ.
ಹೌದ್ ಹೌದು.
ಆಚೆ ಕಡೆ ಕುಕ್ಕ ಮಚ್ಕೊಂಡ್ರು ಹ್ಞೂ ಏಕಪಟ್ಟ ಅವ್ರು ಕೇಳಕತ್ತಾರ.
ಹೌದಲ್ರಿ. ಹಾ.
ಯಾಕಂದ್ರೆ ಅವ್ರು ಜಾತ್ರೆಗೆ ಕೂಡಿರ್ತಾರೆ, ಇವು ಮಾತುಗಳು ನಡೆಯವೇರಿ ಹಿಂಗೆ.
ಹೌದ್ ಹೌದು.
ಅದಕ್ಕೆ ದಯವಿಟ್ಟು ವಿಷಯ ಏನು ನಡ್ದದ, ಹೆಣ್ಮಗಳು ಏನು ಮಾತಾಡಾಳ, ಇವ ಏನು ಹಾಡ್ಲಕತ್ತಾನ, ಇದ್ರ ಕಡೆಗೆ ನೀವು ಲಕ್ಷ್ಯ ಕೊಟ್ರಿ ಅಂದ್ರೆ ಆ ಹೆಣ್ಮಗಳು ಎಷ್ಟು ದುಡ್ಕೊಂಡಾಳ, ಇವ ಎಷ್ಟು ದುಡ್ಕೊಂಡಾಳ ಅನ್ನೋದ್ರ ಬಗ್ಗೆ ಗೊತ್ತಾಗ್ತದೆ.
ಹೌದ್ ಹೌದು. ಹೌದ್ ಹೌದು.
ಅದಕ್ಕೆ ಈ ಅಂಬಾ ಭವಾನಿಗೆ ಮಾತ್ರ ಸೊಕ್ಕ ಬಂದಿತ್ತು.
ಹಾ.
ಹೌದಪ್ಪ.
ಅವಾಗ ಲಾಡ್ಲೆ ಮಶಾಕ ಬರುವಂತ ಟೈಮ್ದೊಳಗೆ ಏನು ಮಾಡಿದ್ದ, ಕೈಯಾಗ ಒಂದು ಕೋಡ, ಬಗಲಾಗ ಒಂದು ಏನಾದ್ರು ಚಿಗರಿ ಚರ್ಮ ಹಿಡ್ಕೊಂಡು ಬಂದಿದ್ದ ಅವ.
ಏನ್ ಮಾಡ್ಯಾನ್ರಿ? ಹೌದ್ ಹೌದು.
ಚಿಗರಿ ಚರ್ಮ ಬಗಲಾಗ ಹಿಡ್ಕೊಂಡು ಬಂದಿದ್ದ. ಅಲ್ಲಿ ಬಂದು ಅಂಬಾ ಭವಾನಿಗೆ ಕೇಳ್ದ, ಅಲ್ಲವಾ ನನಗೂ ಒಂದು ಸ್ವಲ್ಪ ನೀನು ಗುಡ್ಡದಾಗ ಇರ್ಬೇಕಂತ ಆಸೆ ಆಗ್ಯದ, ಎಲ್ಲಾರ ನನಗೊಂದು ಜರ ಜಾಗ ಕೊಡು ಅಂದ.
ಏನ್ ಕೇಳ್ತಾನ್ರಿ? ಹಾ. ಅವಾಗ ಏನಂತಾಳ್ರಿ ಅಂಬಾಬಾಯಿ?
ಅವಾಗ ಇವ್ರು ತುಳಜಾಪುರ ಅಂಬಾ ಭವಾನಿಗೆ ತುಂಬಿತ್ತಲ್ಲ ಒಳಗ, ನನ್ನಂತಕ್ಕೆ ಯಾರೂ ಇಲ್ಲ,
ಹಾ ಹಾ. ಹಾ.
ನನ್ನ ಮುಂದೆ ಯಾರು ಇಲ್ಲ.
ನಾನೇ ಮಾತ್ರ ರಕ್ಷಣೆ ಮಾಡ್ಲಕತ್ತೀನಿ ಎಲ್ಲರಿಗೆ.
ಹೌದ್ ಹೌದು.
ಅವಾಗ ಆಕಿ ಏನಂತಾಳ, ಏ ಸೊಟ್ಟ ಸಾಧು ಅಂದಳಕ್ಕಿ.
ಹೌದ್ ಹೌದು.
ಯಾರಿಗೆ? ಲಾಡ್ಲೆ ಮಶಾಕಗ.
ಹೌದು.
ಏ ಅಪಾರವಾದಂಥ ಗುಡ್ಡದ, ಎಲ್ಲರ ಒತ್ತಾಟಿ ಮೂಲ್ಯಾಗ ಹೋಗಿರು ಅಂದಳಕಿ.
ಹಾ. ಹೌದ್ ಹೌದು.
ಅವಾಗ ಲಾಡ್ಲೆ ಮಶಾಕ್ ಏನಂದವ, ನೀ ಹಂಗ ಕೈ ಮಾಡಿ ತೋರ್ಸಿದ್ರೆ ಇರುವಂತ ಭಾವ ಅಲ್ಲ ನಾ ಅಂದವ.
ಏನಂತಾನ್ರಿ?
ನನ್ನ ಕೈಯಾಗ ಒಂದು ಚಿಗರಿ ಚರ್ಮದ, ಆ ಚಿಗರಿ ಚರ್ಮ ಹಾಸ್ತೀನಿ, ಅದು ಎಷ್ಟು ಜಾಗ ಹಿಡಿತದ ಅಷ್ಟಿರೊಳಗೆ ನಾ ಇರ್ತೀನಿ.
ಅವಾಗ ಏನಂತಾಳ್ರಿ ಅಂಬಾಭವಾನಿ?
ಅದು ದಾಟಿ ನಾ ಹೊರಗೆ ಬಂದಪ್ಪ ಅಂತಂದ್ರೆ ನನ್ನ ಗುರುವಿನ ಮಗ ಅಲ್ಲ.
ಹೌದ್ ಹೌದು.
ಅವಾಗ ಅಂಬಾ ಭವಾನಿಗೆ ತಿಳಿಲಿಲ್ರಿ ಮಲುವ, ಬರೇ ಒಬ್ಬ ಶರಣನ್ನು ಅಂತ ತಿಳಿಲಿಲ್ಲ ಆಕಿಗೆ.
ಹೌದ್ ಹೌದು. ಹಾ.
ಮತ್ತು ಸಂಹಾರ ಮಾಡೋದು ಯಾವಾಗ ನಿಗುತ್ತದ್ರಿ ಕೆಲಸ. ಬರೇ ಈ ಲಾಡ್ಲೆ ಮಶಾಕ್ ಶಿವಶರಣ ಇವ ಜ್ಞಾನಿ ಹಾನ ಅನ್ನುವಂಥದ್ದು ಗೊತ್ತಾಗ್ಲಿಲ್ಲ.
ಹೌದ್ ಹೌದು.
ಏನಂದಳು, ಏ ಇದೇನದು ಭಾಳ ಆದ್ರ ಒಂದು ಮಳ ಅದ, ಕೊಡ್ತೀನಿ ಬಿಡು ಅಂದಳಕಿ.
ಏನಂತಾಳ್ರಿ? ಹೌದ್ ಹೌದು.
ಮುಂದಿನ ಮಲವು ಗೊತ್ತಾಗ್ಲಿಲ್ರಿ ಮಗಳಿಗೆ. ಹಿಂದ್ರಗಡೆ ಏನು ಮಾಡಿದ್ಳು, ಆ ಚಿಗರಿ ಚರ್ಮ ತಗೊಂಡು ಹಾಸ್ಲಾಕ್ ಚಾಲು ಮಾಡಿಬಿಟ್ಟ.
ಹೌದ್ ಹೌದು.
ಏನು ಚಿಗರಿ ಚರ್ಮ ಹಾಸ್ಲಾಕ್ ಚಾಲು ಮಾಡ್ದ, ಅದ್ರ ಮ್ಯಾಗ ಅವ ತ್ರಿಕಾಲ ಯಾವ ಕಣ
ಏನೈತ್ರಿ?
ಜ್ಞಾನ ದೃಷ್ಟಿ.
ಮೂರನೇ ಕಣ ತೆರೆದ,
ಹೌದು, ಜ್ಞಾನ ಕಣ್ಣು ತೆರೆದಾಗ ಏನಾಯ್ತು? ಚಿಗರಿ ಚರಮ.
ಜ್ಞಾನದ ದೃಷ್ಟಿ ಹಾಯಿಸಿಬಿಟ್ಟ ಚಿಗರಿ ಚರ್ಮದ ಮ್ಯಾಗ.
ಹೌದು.
ಇಡೀ ಗುಡ್ಡನೇ ಸುತ್ತಿ ಮತ್ತೊಂದು ಮಾರು ಹೆಚ್ಚಿಗೆ ಐತತ್ರಿ.
ಹೌದ್ ಹೌದು.
ಯಾವಾದು ಚಿಗರಿ ಚರ್ಮ.
ಹೌದು.
ವಚನ ಕೊಟ್ಟಾಳ ಏನತ್ತ, ಅದು ಎಟ್ಟು ಹಿಡಿತದ ಅటు ಕೊಡ್ತೀನಿ ಅಂತ ಹೇಳ್ಯಾಳ.
ಹೌದಲ್ರಿ.
ಏನಾಯ್ತ್ರಿ ಅಲ್ಲಿ?
ಕೊಡ್ತೀಯ ಮಗಳ ಕೊಡತ್ ಒಂದು ಹೊಡಿಲೆ ಮುಕ್ಳಿ ಮ್ಯಾಗಂದ.
ಹೌದ್ ಹೌದು.
ಅವಾಗ ಏನ್ ಮಾಡ್ತಾಳ ಅಂಬಾಬಾಯಿ?
ಅವಾಗ ಏನು ಮಾಡ್ಯಾಳ, ಖಬರ್ ಇಲ್ಲಾರ್ದೆ ಹಾರಿ ಬಂದಾಳ್ರಿ. ಎಲ್ಲಿಗೆ?
ತುಳಜಾಪುರಕ್ಕ.
ತುಳಜಾಪುರಕ್ಕೆ ಬಂದಾಳ.
ಏ ಸಾಕ್,
ಅಲ್ಲಿ ಬಂದ್ರು ಬಿಟ್ಟಿಲ್ಲವ.
ಏನ್ ಮಾಡ್ಯಾನ?
ಹಾ ಹಾ.
ಅಲ್ಲಿ ಬಂದ ಬಳಕ ಏನಂದಾಳಕಿ, ನೋಡಪ್ಪ ನಾವು ಆದ್ರೂ ಸಹಿತಕ್ಕೆ ನಾನು ನಿನ್ನ ಋಣದೊಳಗೆ ಬಂದೀನಿ, ನನ್ನ ಭಕ್ತರಿಗೆ ಹೇಳಿ ಸಾಯ್ತೀನಿ,
ಏನಂದಾಳ್ರಿ?
ಏನಂತ?
ವರ್ಷ ನಿನ್ನ ಜಾತ್ರೆ ದಿವಸ ನಿನ್ನ ದೀಪು ದಿವಸ 2 ಮಣ ಎಣ್ಣೆ ಕೊಟ್ಟು ಕಳಿಸ್ತೀನಿ ಅಂತ ತಿಳ್ಕೊಂಡು ವಚನ ಕೊಟ್ಟಾಳಕಿ.
ಹೌದು, ಕೊಟ್ಟಳ
ಹೌದ್ ಹೌದ್ ಹೌದು.
ಯಾರು?
ಕೊಟ್ಟಳ
ತುಳಜಾಪುರ ಅಂಬಾಭವಾನಿ.
ಹಾ.
ಕೊಟ್ಟಳಪ್ಪ.
ಏನಾದ್ರೂ ಲಾಡ್ಲೆ ಮಶಾಕನ ಜಾತ್ರೆ ಒಳಗೆ ಹೋರಿ ನೀವು, ದೀಪು ದಿವಸ ತುಳಜಾಪುರದಿಂದ 2 ಮಣ ಎಣ್ಣೆ ಬರ್ತದ ಅಲ್ಲಿ.
ಹೌದು
ಏ ಹೌದಲ್ರಿ, ಬರ್ತದ ಮಾಸ್ತರ.
ಮತ್ತು ಬರೇ 2 ಮಣ ಎಣ್ಣೆ ಋಣದಾಗದಾಳಕಿ ನಮ್ಮ
ತುಳಜಾಪುರ ಅಂಬಾ ಭವಾನಿ.
ಮಸಬಿನಾಳ ಅಂಬಾ ಭವಾನಿ.
ಹೌದು ಹೌದು.
ಬೇಕಂದ್ರ ಆ ತುಳಜಾಪುರ ಅಂಬಾ ಭವಾನಿ ಋಣಮುಕ್ತ ಮಾಡತ್ ಹೇಳಿ ಈಕಿಗೆ ಮೊದಲು ಆತದ್ರಿ ಕೆಲಸ.
ಏ ಆಗಂಗಿಲ್ಲ ಮಾಸ್ತರ್.
ಬರೀ ಅವನ ಭಕ್ತರ ಕೈಯಾಗ ನೀಗಿಲ್ಲ ಅವ್ರಿಗೆ ಕೆಲಸ.
ಹೌದು ಹೌದು.
ಮತ್ತ ಅಂತ ಶಿವಶರಣರಿಗೆಲ್ಲ ಆಕಿ ಸಂಹಾರ ಹೆಂಗ್ ಮಾಡ್ತಾಳ?
ಏ ಮಾಡಂಗ ಬರಂಗಿಲ್ಲ ಮಾಸ್ತರ್.
ಅದಕ್ಕೆ ಏನ್ ಹೇಳ್ತಾರೆ ಇಲ್ಲಿ?
ಹಾ, ಏನ್ ಹೇಳ್ತಾರ್ರಿ?
ಅಬ್ರು ಕಾಂಜಿ ಅಂಬಾಬಾಯಿ, ಅಬ್ರು ಕಾಂಜಿ ಓಡ್ಯಾಳ ಮಾಯಿ, ಕಾಲ ನಿಲ್ಲಲಿಲ್ಲ ಅಲ್ಲಿಂದ ತುಳಜಾಪುರ ತಾಣ.
ಏ ತುಳಜಾಪುರ ತಾನ
ಅಲ್ಲಿಂದ ವರ್ಷಕ್ಕೆರಡು ಎಣ್ಣೆ ಕೊಡ ಬರ್ತಾವ್ರಿ ಇಳಿತಾನ.
ಇಲ್ಲಿ ತಾನ
ಮಲ್ಲಿ ಎಲ್ಲಿ ಹೋಗಿದ್ದಿ ಎಷ್ಟು ಎಲ್ಲ
ಆಗೋತಾನ
ಬತ್ತಲೆ ಹೆಂಗಸರು ಷಣ್ಮುಖಾಗ ಬೆನ್ನ ಹತ್ತಿ ಸಾಗಿದಾಗ ಕ್ರೌಚ ದ್ವೀಪ ಏರಿ ಷಣ್ಮುಖ ಶಾಪ ಕೊಟ್ಟಾನ.
ಕೊಟ್ಟಾನ
ನನ್ನಲ್ಲಿ ಬಂದ್ರ ಏಳೇಳು ಜನ್ಮದ ರಂಡರ ಶಪಥ ಇಟ್ಟಾನ.
ಶಪಥ ಇಟ್ಟಾನ.
ನನ್ನಲ್ಲಿ ಬಂದ್ರ ಏಳು ಜನ್ಮದ ರಂಡರ ಶಪಥ ಇಟ್ಟಾನ.
ಶಪಥ ಇಟ್ಟಾನ. ಜಿಯ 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 ಜಿಯ.
ಧೈರ್ಯ ಇದ್ರ ಏರಿ ಹೋಗಿ ಕಾಲ ಕೆದರುವುದಿತ್ತು ಸಾಗಿ, ಮುಖ ಕೆಳಗ ಮಾಡಿಕೊಂಡು ಬರ್ಲಿಲ್ಲೇನ.
ಹೌದು ಹೌದು. ಇಲ್ಲೇನ
ನರಕ ಸೂರದೈತ್ಯ ಒಬ್ಬ ಮಹಾಕ್ರೂರ ಇದ್ದಾನ.
ಇದ್ದಾನ
ಇವರ 16,000 ಹೆಣ್ಮಕ್ಳಿಗೆ ನರಕದ ಒಳಗ ಇಟ್ಟಾನ.
ತಾನ
ವರ ಅವತಾರ ತಾಳಿ ಶ್ರೀಹರಿ ನಾರಿ ಅರಿಗೆ ಕರುಣೆ ತೋರಿ ನರಕಾಸೂರ್ಗ ಶ್ರೀಹರಿ ಮಾಡಿಲ್ಲೇನ ಮರ್ದಾನ.
ನೀಲೇನ ಮರದಾನ
ನರಕ ಚತುರ್ದಶಿಗೆ ತಂದನ ದೀಪಾವಳಿಯ ಮರುದಿನ.
ಮರದಿನ.
ಏನಾದ್ರೂ ನಾವು ನೀ ಸಂಹಾರ ಮಾಡಿದ ದಿವಸ ಏನ್ ಮಾಡ್ಯಾರ?
ಹಾ, ಏನ್ ಮಾಡ್ಯಾರಿ ಮಾಸ್ತರ್?
ನರಕ ಚತುರ್ದಶಿ ಅಂತ ತಿಳ್ಕೊಂಡು ಅದಕ್ಕೆ ಹೆಸರೇ ಅದ.
ಹೌದು ಹೌದು
ಆ ವರ ಅವತಾರ ತಾಳಿ ಹೋಗಿ ನರಕಾಸುರ್ಗೆ ಯಾವಾಗ ಸಂಹಾರ ಮಾಡ್ದ, ಅದಕ್ಕಾಗಿ ಅವ್ರು ಏನಂದಾರ, ದೀಪಾವಳಿ ಮರು ದಿವಸ ನರಕ ಚತುರ್ದಶಿ ಅಂತ ಆಚರಣೆ ಮಾಡ್ತಾರೆ.
ಹೌದು. ಹಾ,
ಇದು ನಮ್ಮ ಅಪ್ಪ ಮಾಡಿರುವಂಥ ಗುರುತದ ವಿನ ಉಳ್ದಾವ ಹಿಂಗ.
ಏ ಹೌದಲ್ರಿ.
ಅದಕ್ಕೆ ನಿಮ್ಮ ಔದೇರ್ ಮಾಡಿದ್ ಯಾವ ಉಳ್ದಾವ ಜಗತ್ತದೊಳಗ?
ಹೌದು ಹೌದು ಹೌದು
ಎಲ್ಲರಿಗೆ ಮಾತ್ರ ಸಂಹಾರ ಮಾಡೋದಕ್ಕೆ ಈಕಿನೇ ಅಂತ ಹೇಳ್ತಾಳ.
ಹೌದು
ಸಂಹಾರ ಮಾಡುವಂಥ ತಾಕತ್ತಕಿನ ಬಲ್ಲಿ ಸ್ವತಃ ಬಂದಿಲ್ಲ.
ಹೌದು.
ಬ್ರಹ್ಮ ಮಕ್ಕಳು ಇವ
ಇವರಲ್ಲ
ಹವದು ಇವರಲ್ಲ. ಮನಸ ಮಾಡ್ಯಾರ ಶ್ರೀ ಹರಿ ಮ್ಯಾಲ, ಶ್ರೀ ಹರಿಯ ಮ್ಯಾಲ. ಅಷ್ಟ ವಕ್ರ ಋಷಿಗಳಿಗೆ ಶಿರವಾಗ್ಯಾರ ಇವರೆಲ್ಲ,
ಇವರಲ್ಲ
ಆಗ್ಯಾರ ಇವರೆಲ್ಲ. ಗುರುವೇ ಕೃಪೆ ಮಾಡಬೇಕು ನಮ್ಮ ಮ್ಯಾಲ, ಮಾಡಬೇಕು ನಮ್ಮ ಮ್ಯಾಲ.
ನಮ್ಮ ಅಕ್ಕ ತಂಗಿಯರದು ಎಲ್ಲ ಶ್ರೀಹರಿ ಮ್ಯಾಲ ಹಂಬ,
ಬಾಲ
ಯಾವುದು ಹಂಬಲ.
ಬಾಲ
ಅವನೇ ಪತಿಯಾಗಬೇಕು ನಮಗೆಲ್ಲ, ಆಗಬೇಕು ನಮಗೆಲ್ಲ.
ಗ್ಯಾಲ ಜಿಯ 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 ಜಿ ಹಾ
ಆಗಲಿ ಅಂತ ಹರಕಿ ಕೊಟ್ಟರು. ಹೆಣ್ಮಕ್ಳು ತಮ್ಮ ಧರ್ಮ ಬಿಟ್ರು.
ಬಿಟ್ರೋ.
ಅಷ್ಟವಕ್ರ ಅಂಗವಿಕಲ ಇದ್ದ ಸುಳ್ಳೇನು?
ಹೌದ್ ಹೌದ್.
ಅವನ ಎಂಟು ಢೊಂಕಿನ ಶರೀರ ನೋಡಿ ನಗಬೇಕೇನೋ?
ನಗಬೇಕೇನೋ
ಆ ಮೀರಿದ ಮಹಾತ್ಮರ ಗುರಿ ಆಗಬೇಕೇನೋ?
ಬೇಕೇನೋ
ಹೆರಗುಡದಕ್ಕಿ ತುರುವಿನಲ್ಲಿ ಹರಳ ಯಾಕ ಇತ್ತ ಮಲ್ಲಿ?
ಇಟ್ಟರ ಮಲ್ಲಿ ಕಾಲಿ ನುಂಗೋ ಕಾರಣೇನು
ಋಷಿ ಅಗಸ್ತ್ಯ ಬಂದ ಮ್ಯಾಲೆ ನುಂಗುವ ಕಾರಣ ಆ ಹರಳ ಯಾರು ಜವಾಬ ಕೊಡುವ ಹಿಡದು ಜಿದ್ದೆ.
ಹಿಡಿದು ಅದೇನೋ ಜಿಯ ಜಿಯ ಜಿ ಆ
ಅಯೇ ಅಷ್ಟವಕ್ರ ಹೇಳ್ತಾರ, ಕೆಟ್ಟಿತು ನಿಮ್ಮ ಹಣಿ ಭಾರ, ಕೆಟ್ಟ ಅರಣ್ಯದೊಳಗ ನಿಮಗ ಬ್ಯಾಡರು ವೈಲಿ.
ಆರ ಬ್ಯಾಡರು ಒಯ್ಲಿ
ಕೊಟ್ಟ ಶಾಪ ಇದು ಹುಸಿ ಹೆಂಗ ಆಗ್ತದ ಯಾವಲ್ಲಿ?
ಲೇ
ಕೆಟ್ಟ ಭೋಗ ಮುಂದ ನಾಶಾಗಿ ಹೋದ್ರು ನೋಡ್ರಿ ಸ್ರತಿಯಲ್ಲಿ.
ಎಲ್ಲಿ
ಅಲ್ಲಮ ಪ್ರಭು ಬಲಿದ ಮಹಾತ್ಮ ಅಲ್ಲಮ ಪ್ರಭು,
ಬಲ್ಲಿದ ಮಾಯಿ
ಏ ಬಲಿದ ಮಹಾತ್ಮ ಅಲ್ಲಮ ಪ್ರಭು ಕೇಳು ತಂಗಿ ನಿಮ್ಮ ಮಾಯಿಗೆ. ಕಲ್ಯಾಣಕ್ಕೆ ಹೋದ ಸಾಗಿ ಬ್ರಹ್ಮಾನಂದದಲ್ಲಿ ಸೋಲಾಪುರದ ಸಿದ್ಧ ರಾಮನ ಕೈಯಾಗ ಆಗಿರಿ.
ಆನಂದದಲ್ಲಿ ಆಗಿರಿ ಹುಚ್ಚು ಪ್ಯಾಲಿ.
ಕಾಮಾತೂರದ ಹಗಮಲಿ ಹೆಣ್ಣ ರಾಮನ ಮ್ಯಾಲ ಇಟ್ಟಳ ಕಣ್ಣ.
ನಾ
ಚಂದ್ರಸೇನಿ ಇದ್ದಕ್ಕೆ ಏನು ಮಾಡ್ಯಾಳ?
ಹಾ, ಏನ್ ಮಾಡ್ಯಾಳ್ರಿ ಮಾಸ್ತರ?
ಸ್ವತಃ ಮಾರುತಿ ಬಂದು ಏನು ಮಾಡ್ಯಾನ?
ಹಾ,
ನಿನ್ನ ಗಂಡನ ಪ್ರಾಣ ಎದುರಾಗದತ್ತ ಕೇಳ್ಯಾನ.
ಏ ಹೌದಲ್ರಿ, ಕೇಳ್ಯಾನ ಮಾಸ್ತರ.
ಮಾರುತಿಗೆ ಕಡಿಮೆ ಮಾಡ್ಯಾಳಕ್ಕೆ ಹೆಣ್ಮಗಳು.
ಹೌದ್ ಹೌದು.
ಮಾರುತಿಯಪ್ಪ ಅಂತಂದ್ರ ಸಾಮಾನ್ಯ ಇದ್ದಿದ್ದಿಲ್ಲ.
ಹಾ, ಹೌದ್ ಹೌದು.
ಯಾರಿಗೆ? ರಾಮ ಮತ್ತು ಲಕ್ಷ್ಮಣರಿಗೆ ಒಯ್ದು ಐರಾವಣ ಮೈರಾವಣ ಒಯ್ದು ಮುಚ್ಚಿಟ್ಟಿದ್ರು ಅವ್ರಿಗೆ.
ಹೌದ್ ಹೌದು.
ಆ ದೇವಿ ಕೈಲಿ ಸಂಹಾರ ಮಾಡ್ಬೇಕಂತ ತಿಳ್ಕೊಂಡು ಒಯ್ದು ಮುಚ್ಚಿಟ್ಟಿದ್ರು.
ಹಾ,
ಅವಾಗ ಏನು ಮಾಡ್ದ ಇವ? ಯಾರು?
ಯಾರ್ರೀ? ಹಲ.
ಮಾರುತಿ ಇದ್ದವ ಏನು ಮಾಡ್ದ?
ಹಾ,
ಚಂದ್ರಸೇನಿ ಕಾಲಿಗೆ ಬಿದ್ದು ಕೇಳ್ಕೊಂಡ, ನಿನ್ನ ಗಂಡನ ಪ್ರಾಣ ಎದುರಾಗದವ ಹೇಳತ್ತಾಗಿ ಬೇಡ್ಕೊಂಡ.
ಹೌದ್ ಹೌದು.
ಅವಾಗ ಈಕಿ ಚಂದ್ರಸೇನಿ ಇದ್ದಾಕಿ ಏನು ಮಾಡ್ಯಾಳ?
ಏನ್ ಮಾಡ್ತಾಳ್ರಿ ಮಾಸ್ತರ?
ಸ್ವತಃ ತನ್ನ ಗಂಡನ ಪ್ರಾಣ ತಾನೇ ಕೂತ್ ಹೇಳಕತ್ತಾಳ.
ಏ ಇಲ್ಲಪ್ಪ, ಪೈಲೇನೆ ಅವನ ಮ್ಯಾಗ ಮನಸ್ಸು ಹೋತಿಳಕಿ ಅದಕ್ಕ
ಹೌದ್ ಹೌದು.
ಬರೇ ಲೌಕಿಕದಾಗ ಗಂಡ ಹೆಂಡತಿ ಅದಾರಪ್ಪ ಅಂತಂದ್ರ ಬೇಕಾದಂತ ಕುಡುಕನ ಮನುಷ್ಯ ಬೇಕಾದಟ್ಟು ಕಾಡ್ತಾನಪ್ಪ ಹೆಂಡತಿಗಂದ್ರು ಸೈತೆ ಯಾರೇ ಕೂತು ಗಂಡಗೆ ಹೊಡೆಸ್ತಾರೇನ್ರಿ ಯಾರ್ರೆ?
ಪೈಲೆ.
ಇದು ಎಲ್ಲರೇ ಕೇಳಿರಿ ನೀವು ಇತಿಹಾಸದೊಳಗ.
ಹೌದ್ ಹೌದು.
ಸ್ವತಃ ಯಾರು ಚಂದ್ರಸೇನಿ ಇದ್ದಾಕಿ ತನ್ನ ಗಂಡನ ಪ್ರಾಣ ಹೇಳಕತ್ತಾಳ ಯಾರಿಗೆ? ಮಾರುತಿ ಮುಂದ.
ಹಾ,
ಹೌದಪ್ಪ.
ಹಂಗೆ ಹೇಳಕತ್ತಿಲ್ಲಕಿ.
ಏನಂತ?
ಒಂದು ಷರತ್ತಿಟ್ಟಾಳಲ್ಲಿ ಹನುಮನ್ ದೇವರಿಗೆ.
ಏನಂತ?
ಏನಂತ? ರಾಮದೇವರಿಗೆ ತಂದು ನೀವು ಒಂದು ದಿವಸ ಯಾಕಾಗಲಕ್ಕ ನನ್ನ ಹಾಸಿಗೆಗೆ ಮನ್ಸಕ್ಕೆ ತಂದು ಹಚ್ಚು, ಅವಾಗ ನಾನು ಗಂಡನ ಪ್ರಾಣ ಹೇಳ್ತೀನಿ ಅಂತ ಹೇಳ್ಯಾಳ.
ಹೌದು ಹೌದು.
ಎಂತ ಹುಚ್ಚ ಹೆಂಗಸ.
ರಾಮನ ಮ್ಯಾಗ ಮನಸ್ಸು ಮಾಡ್ಯಾಳಿಕಿ ಯಾರು?
ಚಂದ್ರಸೈನಿ.
ಅದಕ್ಕೆ ಅದು ಮುಂದಿನ ಜನ್ಮದಾಗ ಬಂದು ಸತ್ಯಭಾಮಿಯಾಗಿ ಹುಟ್ಟಿ ಬತ್ತು.
ಹೌದು ಹೌದು.
ಅದಕ್ಕೆ ಕೃಷ್ಣದೇವರವನೇ ಅದಕ್ಕೆ ಸೇರ್ಲಿಲ್ಲ.
ಹಾ.
ಯಾಕ?
ಯಾರಿಗೆ? ಸತ್ಯಭಾಮಿಯಾಗ.
ಏ, ಹೌದಲ್ರಿ.
ಆ ಜನ್ಮದಾಗ ಇಬ್ಬರಿಗೆ ಕೂಡೋದಾಗಲಿಲ್ಲ. ಅವಾಗ ಹೇಳ್ದ ರಾಮ, ನಾನು ಈ ಜನ್ಮದೊಳಗ ಏಕಪತ್ನಿ ವ್ರತ ಅದನಂದು ಹಂಗೆ ಕೂಡ್ಲಕ್ ಬರಂಗಿಲ್ಲ ತಿಳ್ಕೊಂಡು ಮಾತ್ರ ಹನುಮನ್ ದೇವ್ರು ಏನಂದ ಆಕಿಗೆ, ನನ್ನ ರಾಮನ ಬಲ್ಯಾಕ ಒಯ್ದು ಬಿಡ್ತೀನಿ ಖರೆ, ಅವನು ಮನ್ಯಾಗ್ರಿ ಹೋಗುದ್ರೊಳಗ ರಾಮದೇವರು ನಿನ್ನ ಮನೆಗೆ ಬರೋದ್ರೊಳಗಾಗಿ ನಿನ್ನ ಮನ್ಯಾಗ ಯಾವುದೋ ಅಭಿಷೇಕನ ಆಗಬಾರ್ದು ಅಂದಾಗ, ಏ ಯಾಕಾಗಲಕ್ಕ ನಾ ಅಭಿಷೇಕನ ಆಗ್ಲಾರ್ದಂಗೆ ನೋಡ್ಕೋತೀನಿ ಅಂದಳು.
ಹಾ. ಅಪಶಕನ ಆಗಬಾರದು. ಹಾ.
ಅವಾಗ ರಾಮದೇವರಿಗೆ ಒಯ್ದು ಮಾತ್ರ ಕರ್ಕೊಂಡು ತಂದು ಇಲ್ಲಿ ಚಂದ್ರಸೇನಿ ಒತ್ತಾಕ ಬೀಳಕತ್ತಾನೆ. ಯಾರಿಗೆ?
ಹೌದು.
ರಾಮದೇವರಿಗೆ. ಬಿಡುವಂಥ ಟೈಮ್ದೊಳಗೆ ಏನಾಗ್ಯದ, ಆ ಗುಂಗಿಗಳು ಹುಳುಗಳಿಗೆ ಹೊಡಿತಿದ್ನಲ್ಲ ಮಾರುತಿ, ಗುಂಗಿಗಳು ಹೊಡಿತಿದ್ದ, ಅಮೃತ ಕೊಂಡಿತ್ತು, ಅವು ಹಂಗೆ ಜೀವಂತ ಆಗ್ತಿದ್ವು.
ಹಾ, ಏನಾಗ್ಯದ್ರಿ? ಹೌದು ಹೌದು. ಹಾ. ಹೌದು.
ಒಂದೊಂದು ಹೊಡಿತಿದ್ದ ಹಂಗೆ ಜೀವಂತ ಆಗ್ತಿದ್ವು.
ಹಾ.
ಲಾಸ್ಟಿಗೆ ಏನಾಯ್ತು, ಅದ್ರಾಗ ಒಂದು ಗುಂಗಿ ಹುಳ ಉಡೀತು.
ಹೌದು.
ಆ ಗುಂಗಿ ಹುಳು ಕೇಳ್ದ, ಈ ಚಂದ್ರಶೇನಿ ಮನ್ಯಾಗ ಒಂದು ಮಂಚ ಇತ್ತು, ಆ ಮಂಚಕ್ಕೆ ನೀನು ಹೋಗಿ ಒಳಗ ಕಟ್ಟಿಗೆ ಒಳಗೆ ಸೇರಿ ಅದ್ರೊಳಗಿರುವಂಥದ್ದು ಎಲ್ಲ ಮಾತ್ರ ಸೊಳ್ಳಿಸಿ ಬಿಡು ಅಂದಳ.
ಏನ್ ಹೇಳ್ತಾನ್ರಿ? ಹಾ.
ಯಾರಿಗೆ?
ಹೌದು.
ಗುಂಗಿ ಹುಳಕ್ಕೆ.
ಹೌದು ಹೌದು.
ಆ ಗುಂಗಿ ಹುಳ ಬೇಡ್ಕೋತು ಎಲ್ಲ ಹುಳುಗಳಿಗೆ ಹೊಡೆದಿಯಪ್ಪ, ನನಗೆ ಒಬ್ಬನಿಗೆರೆ ಬಿಡುವತ್ತು ಬೇಡ್ಕೊಳಕತ್ತು ಮಾರುತಿಗೆ ಅದು.
ಹಾ ಹಾ.
ಅವಾಗ ಆ ಗುಂಗಿ ಹುಳು ಕೇಳ್ದ, ನಾ ಹೇಳ್ದಂಗೆ ಕೇಳ್ದೆಪ್ಪ ಅಂತಂದ್ರ ನಿನಗೆ ಜೀವಂತ ಇಡ್ತೀನಿ ಅಂತ ಹೇಳ್ದ ಮಾರುತಿ.
ಹಾ. ಹೌದು.
ಅವಾಗ ಗುಂಗಿ ಹುಳ ಏನಂದದ, ನೀ ಏನು ಹೇಳ್ತಿ ಕೇಳ್ತೀನಪ್ಪ ಅಂದ.
ಹೌದು ಹೌದು.
ಅವಾಗ ಗುಂಗಿ ಹುಳಕ್ಕೆ ಏನು ಕೆಲಸ ಕೊಟ್ಟನವ, ಚಂದ್ರಶೇನಿ ಮನ್ಯಾಗ ಮಂಚ ಇತ್ತು ನೋಡ್ರಿ, ಆ ಮಂಚದ ಒಳಗೆ ಮಾತ್ರ ಕಟ್ಟಿಗೆ ಒಳಗೆ ಸೇರಿ ಅದ್ರೊಳಗೆ ಇದ್ದಿದ್ದೆಲ್ಲ ಮಾತ್ರ ಸೊಳಸತ್ ಹೇಳಿದ ಅವ.
ಹೌದು.
ಅದು ಕಟ್ಟಿಗೆ ತನ್ನ ಪ್ರಕಾರವಾಗಿ ಸೊಳಸ್ತು.
ಹಾ.
ಅವಾಗ ರಾಮದೇವರು ಬಂದ ಚಂದ್ರಶೇನಿ ಮನೆಗೆ.
ಮಂಚದ ಮ್ಯಾಗ ಕೂತ.
ರಾಮದೇವ್ರಿಗೆ ಹೇಳ್ದ, ನೋಡಪ್ಪ ನಾನು ಮಾತ್ರ ಹಿಂಗೆ ವಚನ ಕೊಟ್ಟೀನಿ ಆಕಿಗೆ, ನಿನಗೆ ಅಲ್ಲಿ ಒಯ್ದು ಬಿಡ್ಬೇಕಾಗ್ಯದ ನಡಿ ಅಂದಾಗ ರಾಮದೇವರಿದ್ದ ಹೋದ ಮನೆಗೆ.
ಹೌದು.
ಹೋಗೋದ್ರೊಳಗೆ ಏನಾಗಿತ್ತು, ಆ ಮಂಚದೊಳಗೆ ಇರುವಂಥದ್ದು ಎಲ್ಲ ಮಾತ್ರ ಸೊಳ್ಳಿಸಿ ಬಿಟ್ಟಿತ್ತು ಗುಂಗಿ ಹುಳ.
ಹೌದು.
ಇವ ಹೋಗಿ ರಾಮದೇವ್ರ ಮನ್ಯಾಗ ಹೋಗಿ ಮಂಚಕ್ಕೆ ಕುಂದಿರ್ತಿದ್ದ, ಮುರ್ಕೊಂಡು ಬಿತ್ತು ನೋಡ್ರಿ ಮಂಚ.
ಹೌದಪ್ಪ, ಅಪಶಕುನ ಆಯ್ತು.
ಅಭಿಷೇಕನ ಆಯ್ತಲ್ರಿ.
ಹೌದು.
ರಾಮದೇವರು ತಿರುಗಿ ಬಿಟ್ಟ, ಯಾಕ ನಾ ಬರೋದ್ರೊಳಗಾಗಿ ಅಭಿಷೇಕನ ಆಗಬಾರ್ದು ಅಂತ ಹೇಳಿ ನಾನು.
ಹೌದು ಹೌದು. ಹಾ.
ಆಯ್ತು, ಈ ಜನ್ಮದಾಗ ನನಗ ನಿನಗ ಹೊಟ್ಟೆ ಕೂಡಂಗ ಆಗಂಗಿಲ್ಲ, ಮುಂದಿನ ಜನ್ಮದಾಗ ನೀ ಬಹಳ ಹಂಬಲಿಟ್ಟಿದೆ ಅಂದ್ರೆ ಮುಂದಿನ ಜನ್ಮದಾಗ ನೀ ಸತ್ಯಭಾಮಿ ಆಗಿ ಹುಟ್ಟಿ ಬಾ, ಅವಾಗ ನಾ ಕೃಷ್ಣ ಆಗಿ ಬರ್ತೀನಿ, ಮುಂದಿನ ಜನ್ಮದಾಗ ಇಬ್ಬರು ಕೂಡ ಮತ್ತೆ ಹೇಳ್ಯಾನ.
ಹೌದು.
ಆ ಪ್ರಕಾರವಾಗಿ ಇಲ್ಲಿ ಸತ್ಯಭಾಮಿ ಆಗಿ ಹುಟ್ಟಿ ಬಂದಾಳ.
ಹೌದು ಹೌದು. ಹೌದು.
ಯಾರು? ಈಕಿನೇ ಚಂದ್ರಸೇನಿನೇ.
ಚಂದ್ರಸೈನಿ. ಹೌದು ಹೌದು.
ಅದಕ್ಕೆ ಆ ಜನ್ಮದಾಗ ಆಕಿ ಮೋಸ ಮಾಡ್ಯಾಳ ತಿಳ್ಕೊಂಡು ಏನು ಮಾಡ್ಯಾನವ, ಹೊಟ್ಟೆ ಸೇರಿಲ್ಲ ಸತ್ಯಭಾಮಿಗೆ. ಯಾರ ಮ್ಯಾಗ ಪ್ರೀತಿ ಇದ್ದ ಕೃಷ್ಣ?
ಯಾರ ಮೇಲೆ ಇದ್ದೇನ್ರಿ ಮಾಸ್ತರ?
ರುಕ್ಮಿಣಿ ಮ್ಯಾಗೆ ಬಹಳ ಪ್ರೀತಿ ಇದ್ದವ, ಸತ್ಯಭಾಮೆ ಹೊಟ್ಟೆ ಸೇರಿಲ್ಲ.
ಹೌದು ಹೌದು ಹೌದು. ಹೌದು.
ಈಕಿನ ಬಲ್ಯಾಕ ಏನಿತ್ತು, ನಾ ರಾಜನ ಮಗಳು, ಸತ್ರಾರ್ಜಿತ ರಾಜನ ಮಗಳು ಈಕಿ ಸತ್ಯ ಯಾರು? ಸತ್ಯಭಾಮೆ.
ಹೌದು ಹೌದು.
ನಾ ರಾಜನ ಮಗಳು ಅನ್ನೋದು ಬರ್ತಿತ್ತು ಮಗಳಿಗೆ ಒಳಗ, ಅದಕ್ಕೆ ಅವ ಸೇರ್ಲಿಲ್ಲ.
ಹಾ. ಹೌದು.
ನೀನು ಹಿಂದಿನ ಜನ್ಮದಾಗೆ ನನಗೆ ಧೋಖಾ ಮಾಡಿದಿ, ಈ ಜನ್ಮದಾಗ ನೀ ಯಾವ ಪ್ರಕಾರ ಧೋಕಾ ಮಾಡ್ತೀನಿ ನನಗೆ ಗೊತ್ತಿಲ್ಲ, ಒಟ್ಟು ನೀನು ನನ್ನ ಸನ್ಯಕ್ಕೆ ಬರಬೇಡ, ಆಕಿನ ಮನೆಗೆ ಹೋಗಿಲ್ಲ ಇವ. ಯಾರು? ಕೃಷ್ಣ.
ಹೌದು ಹೌದು.
ಅದಕ್ಕೆ ಅಲ್ಲಿ ಗರು ಮುರಿದ ಶಿಂದೆ ಹೋಗ್ಯದ ನೋಡ್ರಿ.
ಹೌದಲ್ರಿ.
ಅದು ಮುಂದಿನ ಬಹಳ ಇತಿಹಾಸ.
ಹಾ, ನಡೀಲ್ರಿ ಮಾಸ್ತರ.
ಅದಕ್ಕೆ ಇಲ್ಲಿ ಏನು ಹೇಳ್ತಾರ?
ಹಾ.
ಏ ಕಾಮಾತೂರದ ಹಗಮಲ್ಲಿ ಹೆಣ್ಣ, ರಾಮನ ಮ್ಯಾಲ ಇಟ್ಟಳ ಕಣ್ಣ,
ಕಳ್ಳ
ಚಂದ್ರಶೇನಿ ಮಾಡಿಸಳ ತನ್ನ ಗಂಡಗ ಕೊಲಿ.
ಕೋಲಿ
ಸುಮ್ಮನೆ ಬಿಡ್ಬೇಕೇನ್ರಿ ಕೊಯ್ಯದ ಈಕಿಗಿ ಮೂಗ ಮಾಲಿ, ಹಮ್ಮಿನ ದುರ್ಗಿ ಪಜಿತಿ ಯಾಗ್ಯಾಳ ಸಿಕ್ಕು ಮಾರುತಿ ಕೈಯಲ್ಲಿ.
ಮೋಗ ಮಾಲಿ ಕೈಯಲ್ಲಿ
ಮಾರುತಿ ಹಾಕಿದು ಹಿಡ್ದಾನ ಮುರ್ದಾನ ಸೊಂಟ, ಏರಿ ಹಡಕಿಗೆ ಕಾಲ ಇಟ್ಟ, ಹಡಕಿನ ಮ್ಯಾಲ ಕಾಲ ಇಟ್ಟಾಗ ಅಳತಳ ಹೊಯ್ ಮಾಲೆ, ಮರುಗಿ ಹೊಟ್ರಿಕಿ ಬಾವ ಅಂಜಿಕೊಂಡು ಉಡ್ಯಾಳ ಮೂಲಿ ಮೂಲೆ,
ಇಟ್ಟ ಮೈಮಲಿ ಮೂಲಿ ಮೂಲಿ
ಭಟ್ರಿಕಿ ಬಾವಾಗ ಅಂಜಿಕೊಂಡು ಅಕಿ ಉಡ್ಯಾಳ ಮೂಲಿ ಮೂಲೆ. ಎಂತಾವೆಲ್ಲ ಹಕಿ ಕತಿ ನಿನಗೆ ತಿಳಸಿ ಹೇಳಿ ಹುಡುಗಿ ಹೇಳಿ, ಮುಂದ ಸರಿಯಾಗಿ ಮಾತ್ರ ಕೇಳ್ತೀನಿ ನಿನಗೆ ಕೇಳತೀನಿ. ನೀನು ಲೈನಿನ ಮ್ಯಾಗ ಬಂದ್ರ ಹುಡುಗಿ ನಿನಗ ಇಲ್ಲಿ ಬಿಡತೆ, ಹೌದು ಬಿಡತೇನೆ. ಮತ್ತೊಂದು ಮಾತು ಹೇಳ್ಯಾಳ, ತರ್ಕಿರ್ಬೇಕು ನಿಮಗ.
ಏನ್ ಹೇಳ್ಯಾರಿ ಮಾಸ್ತರ? ಏ ಹೌದು ಹೌದು.
ಯಾರ್ದು ಭೀಮಂದು ಜೀವ ಹೋಗಿತ್ತತ್ತ, ನೀರಾಗ ಹರ್ಕೊಂಡು ಹೊಂಟಿತ್ತತ್ತ ಹೆಣ, ಹೆಣದ ಕೂಡನೇ ಲಗ್ನ ಆಗಿ ಹೇಳತ್ತ ಹೇಳ್ತಾಳ.
ಹಾ. ಹೌದು ಹೌದು. ಹೌದು ಹೌದು.
ಇದ್ರ ಒಳಗೆ ಏಸದಾವ ಪ್ರಾಣಗಳು, ದಶ ಪ್ರಾಣಗಳದಾವ.
ಹಾ, ಏಸ್ ಅದಾವ್ರಿ ಮಾಸ್ತರ? ಹೌದು ಹೌದು.
ಸತ್ತ ಬಳಕ 3 ದಿನ ತಲಕಲು ಒಂದು ಪ್ರಾಣ ಇರ್ತದೆ ಈ ಶರೀರದೊಳಗೆ. ಯಾಕ್ರಿ?
ಹೌದು.
ಸತ್ತ ಬಳಕಾದ್ರೂ ಸಹಿತ 3 ದಿನದ ತಲಕಲು ಇದ್ರಾಗ ಒಂದು ಪ್ರಾಣ ಇರ್ತದ.
ಹೌದಪ್ಪ.
ಅದು ಲಾಸ್ಟಿಗೆ ಹೋಗ್ತದ್ರಿ, ಹೆಣ ಉಬ್ಬುತ್ತದ ನೋಡ್ರಿ. ಹೆಣ ಉಬ್ಬಿಕೆ ಹೊಡಿತಪ್ಪ ಅಂತಂದ್ರೆ ಲಾಸ್ಟಿಗೆ ಹೋಗಿಬಿಡ್ತದ ಅದು ಪ್ರಾಣ.
ಹೌದು.
ಮತ್ತು ಅದ್ರೊಳಗೆ ಹೆಂಗೆ ಪ್ರಾಣ ಇಲ್ಲತ್ತೀನಿ, ಅಲ್ಲಿ ಆದ್ರೂ ಪ್ರಾಣ ಅದ.
ಹಾ, ಹೌದಲ್ರಿ.
ಹಂಗೆ ನೀ ಸೋಮ ಏನ್ರಿ ಹೇಳಬೇಡಿ, ಇಲ್ಲಿ ಎಲ್ಲ ಓದ್ಕೊಂಡವ್ರು ಅದಾರ, ಬಲ್ಲವ್ರು ಅದಾರ. ಅದು ಸೋಮ ಪೂರಾ ಕೊಟ್ಟಿತ್ತಂದ್ರೆ ಅದ್ರ ಕೂಡ ಲಗ್ನ ಆಗ್ಲಕ್ಕೆ ಬರ್ತದೆ ಏನ್ರಿ?
ಆಗಂಗಿಲ್ಲ.
ಸತ್ತ 3 ದಿನ ತಲಕಲು ಸಹಿತ ಅದ್ರಾಗ ಒಂದು ಪ್ರಾಣ ಅದ.
ಹೌದು.
ಯಾವ ಪ್ರಾಣ? ಧನುಜಯ ಪ್ರಾಣ. ಅದೇ ಮಲತ್ರ ಲಾಸ್ಟಿಗೆ ಹೋಗ್ತದದು.
ಹೌದು ಹೌದು.
ಪ್ರಾಣಪಾನ ವ್ಯಾನ ಉದಾನ ಸಮಾನ ಪಂಚ ಪ್ರಾಣಗಳು, ನಾಗ ಕ್ರಕಲ ಕೂರ್ಮ ದೇವ ದತ್ತ ಧನುಜಯ ತಿಳ್ಕೊಂಡು ದಶ ಪ್ರಾಣಗಳದಾವ.
ಹೌದು ಹೌದು.
ಹಿಂಗ ಇದ್ರ ಪೈಕಿ ಒಂದು ಪ್ರಾಣ ಉಳಿದಿರ್ತದ ಆ ಶರೀರದೊಳಗ. ಅದು ಪ್ರಾಣ ಇದ್ದಾಗ ಲಗ್ನ ಆಗಿರ್ಬೇಕಾಕಿ.
ಹೌದು.
ಏ ನಿಮ್ಮ ಜೀವ ಇಲ್ಲಾರ್ದೆ ಆಗಿವಿ ನಾವು ಲಗ್ನ ಅಂತ ಕೇಳಾಗತ್ತ. ಹಂಗೆ ಆಗಂಗಿಲ್ಲ ತಂಗಿ, ಜೀವ ಇಲ್ಲಾರ್ದೆ ಯಾವುದು ಕೆಲಸನೇ ಆಗಿಲ್ಲ.
ಹೌದು ಹೌದು. ಏ ಆಗಿಲ್ಲಲ್ರಿ ಮಾಸ್ತರ.
ಹಾ, ಅದಕ್ಕಾಗಿ ಅವನ ಆರ್ಡರ್ ಇಲ್ಲಾರ್ದೆ ಯಾವುದು ನಡೆದಿಲ್ಲ ಅಂತ ಹೇಳ್ತೀನಿ ನಾನು.
ಹಾ. ಹೌದು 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 ಹೌದು.
ಈಗ ಏನು ಹೇಳ್ಕೊತ ಬಂದಾಳ?
ಹಾ, ಏನ್ ಹೇಳ್ಕೊತ ಬಂದಾರ್ರಿ?
ಒಟ್ಟು ನಾವೆಲ್ಲ ಎಲ್ಲದ್ರಾಗ ನಾವೇ ಶ್ರೇಷ್ಠ.
ಹೌದು ಹೌದು.
18 ಪುರಾಣ ಬರೆದಂತ ವೇದವ್ಯಾಸರು ಅಂದ್ರ ಈ ಹೆಣ್ಮಗಳಿಗಿಂತ ಅವ್ರು ದೊಡ್ಡ್ರೇನ್ರಿ?
ಹೌದು.
ಏನ್ ಹೇಳ್ಯಾನವ ವೇದವ್ಯಾಸ?
ಏನಂತ?
18 ಪುರಾಣ ಪೈಕಿ ಶಿವಮಹಾಪುರಾಣದೊಳಗ ಲೇಖಿ ಕೊಟ್ಟಾರ ಅವ್ರು ಏನಂತ?
ಹಾ, ಏನ್ ಹೇಳ್ತಾನ್ರಿ ಮಾಸ್ತರ? ಹಾ.
ಪರಶಿವನ ವಾಮಭುಜದಿಂದ ವಿಷ್ಣು, ವಿಷ್ಣುವಿನ ನಾಭಿ ಕಮಲದಿಂದ ಬ್ರಹ್ಮ, ಬ್ರಹ್ಮನಿಂದ 12 ಬ್ರಹ್ಮರು, 12 ಬ್ರಹ್ಮರಿಂದ ಮಾರೀಚಿ ಬ್ರಹ್ಮ, ಮಾರೀಚಿ ಬ್ರಹ್ಮನಿಂದ ಆದಿಕಶ್ಯಪ, ಆದಿಕಶ್ಯಪನಿಂದ ಇದು ಸಾರದ್ವಾರದ ಉತ್ಪತ್ತಿ ಆಗ್ಯದ ಅಂತ ಹಿಂಗೆ ಹೇಳ್ಯಾರ ಅವ್ರು.
ಹೌದು ಹೌದು. ಹೌದು. ಹೌದು ಹೌದು.
ಇವ್ರು ಏನು ಹೇಳಕತ್ತಾರ? ನಾ ತಳದಾಗ ಹಿಡ್ಕೊಂಡು ಜೋಡಿ ಅದಿ ನಿನಗತ್ ಇವ್ರು ಹೇಳಕತ್ತ.
ಹೌದು ಹೌದು ಹೌದು.
ಹೊಟ್ಟೆ ಹೆಣ್ಣಿಲ್ಲಾರ್ದೆ ಹುಟ್ಟ್ಯಾರ ಇವ್ರು ಹೊಸ ಮಂದಿ ಅಂತ ಹೇಳ್ತಾನವ.
ಹೌದು.
ಏನು ವೇದವ್ಯಾಸ ದಡ್ಡ ನಿಕ್ಕಿನ ಶಾಣೆ ರೀ?
ಹೌದಲ್ರಿ ಮಾಸ್ತರ.
ಪುರಾಣ ಬರ್ದವ್ರೆಲ್ಲ ದಡ್ಡರದಾರ ತಿಳ್ಕೊಂಡಿಡ ನೀ?
ಹೌದು ಹೌದು.
ವೇದವ್ಯಾಸ ಬರ್ದಿಟ್ಟಾನ ಹಿಂಗ.
ಹಾ.
ಆದಿ ಒಳಗೆ ನೀ ಇದ್ದಿಪ್ಪ ಜೋಡಂದ್ರ, ನೀ ಹೇಳ್ದಂಗ ಪರಮಾತ್ಮ ಕೇಳಿದ್ನಂದ್ರ, ಈ ಮೂರ್ತಿ ತಯಾರು ಮಾಡ್ಬೇಕಾದ್ರೆ ಎಲ್ಲಿ ಕೈ ಹಾಕ್ಯಾನತ್ತವ?
ಹಾ ಹಾ. ಹೌದು. ಹಾ, ಎಲ್ಲಿ ಕೈ ಹಾಕ್ಯಾನ ಮಾಸ್ತರ? ಭೂಮಿ ಮೇಲೆ ಕೈ ಹಾಕ್ಯಾನಂತ.
ಭೂಮಿಗೆ ಮಾತ್ರ ಕೈ ಹಾಕ್ಯಾನತ್ತ.
ಹಾ.
ಅವ ಎಲ್ಲಿ ಕೈ ಹಾಕ್ಯಾನ ಅದೇ ಮಾತ್ರ ಮಕ್ಕ ಆಗ್ಯದ ಈ ಸದ್ದ.
ಹೌದು ಹೌದು.
ಅವ ಮೂರ್ತಿ ತಯಾರು ಮಾಡುವ ಹೊತ್ನ್ಯಾಗ ಎಲ್ಲಿ ಕೈ ಹಾಕ್ಯಾನ ನೋಡು, ಅಲ್ಲೇ ಮಕ್ಕ ಅದ ಈ ಸದ್ದ.
ಹಾ.
ಇಸ್ಲಾಂ ಧರ್ಮದವರು ವರ್ಷಕ್ಕೊಮ್ಮೆ ಯಾಕ ಅವ್ರು 3 ವರ್ಷ 10 ವರ್ಷ ಆದ್ರೂ ಸಹಿತ ಹೋಗಂಗಿಲ್ಲ ಅಲ್ಲಿ.
ಹೌದು.
ಯಾಕೆ ಹೋಗೋದು ಆಗಂಗಿಲ್ಲ ಅವ್ರಿಗೆ. ಆ ಮಕ್ಕಾದೊಳಗ ಇವ ಏನು ಮೊದಲು ಗೊಂಬಿ ತಯಾರು ಮಾಡುವ ಹೊತ್ನ್ಯಾಗ ಅಲ್ಲಿ ಕೈ ಹಾಕ್ಯಾನ ತಿಳ್ಕೊಂಡು ಪವಿತ್ರವಾದಂಥ ಸ್ಥಾನ ಅದ ತಿಳ್ಕೊಂಡು ಮಕ್ಕಾ ಮದಿನ ತಯಾರು ಮಾಡ್ಯಾರ ಅಲ್ಲಿ.
ಹಾ. ಹೌದು ಹೌದು.
ಆದ್ರ ಅದು ತೆಗ್ದು ಬಿದ್ದಿರುವಂಥದ್ದು ಯಾವಾಗ ಬರಿ ಮಾಡ್ಯಾನ ಅಂತ ಕೇಳಕತ್ತಾಳ ಹೆಣ್ಮಗಳು.
ಹೌದು.
ಈಗ ಮೊದಲು ಸುರುವಿಗೆ ಸಾಯುವಂಥ ಪದ್ಧತಿ ಗೊತ್ತಿದ್ದಿದ್ದಿಲ್ಲ.
ಹೌದು.
ಕಾಗಿಗೆ ಮಾತ್ರ ಈ ಸತ್ತ 3 ದಿನಕ್ಕೆ ಅನ್ನ ಯಾಕೆ ಇಡ್ತಾರಿ?
ಅದಕ್ಕೆ ಛಾಜಾ ಕೊಟ್ರ.
ಈ ಕಾಗಿ ಮೊದಲು ಆದವ್ರು ಯಾರು?
ಹಾ ಹಾ.
ಜಿಬ್ರಾಹಿಲ್ ಮಿಕಾಹಿಲ್ ಅಂತ ತಿಳ್ಕೊಂಡು ಇಬ್ರು ಇದ್ರು ಶಿವದೂತರು, ಪರಮಾತ್ಮನ ಶಿವದೂತರು.
ಹೌದು.
ಆ ಜಿಬ್ರಾಹಿಲ್ ಮಿಕಾಹಿಲ್ಗ ಪರಮಾತ್ಮ ಏನಂದ? ಅಣ್ಣಿದ್ದ ತಮ್ಮಿದ್ದವ ಏನು ಮಾಡಿದ್ದ? ಅಣ್ಣಗೆ ಹೊಡೆದಿದ್ದ, ಪ್ರಾಣ ಹೊಡೆದಿದ್ದ.
ಹೌದು.
ಹೊಡೆದು ಮಾತ್ರ ಹೆಗಲ ಮೇಲೆ ಹಾಕೊಂಡು ಹೊಂಟಿದ್ದ ಅವ, ಹಂಗೆ ತಿರ್ಗಾಡ್ಕೊತ ಹೊಂಟಿದ್ದ.
ಹೌದು ಹೌದು.
ಅವಾಗ ಸಾಕ್ಷಾತ್ ಪರಮಾತ್ಮ ಕರೆದ ದೂತರಿಗೆ, ಏ ಅಲ್ಲಿ ಭೂಲೋಕದೊಳಗ ಸ್ವತಃ ಮಾತ್ರ ಅಣ್ಣನೇ ತಮ್ಮನೇ ಮಾತ್ರ ಅಣ್ಣನ ಪ್ರಾಣ ಹೊಡೆದಾನ, ಹೆಗಲ ಮ್ಯಾಗ ಹಾಕೊಂಡು ಹೊಂಟಾನ, ಹುಗಳು ಪದ್ಧತಿ ಅವನಿಗೆ ಗೊತ್ತಿಲ್ಲ, ನೀವು ಈಗಿಂದ ಈಗ ಅವನ ಬಲ್ಲಿ ಹೋಗಿ ಹುಗಳು ಪದ್ಧತಿ ಕಲಿಸಿ ಬರ್ರಿ ಅಂತ ತಿಳ್ಕೊಂಡು ಕೊಟ್ಟು ಕಳಿಸದ.
ಹೌದು.
ಯಾರಿಗೆ?
ಯಾರಿಗ್ರಿ ಮಾಸ್ತರ?
ಜಿಬ್ರಾಹಿಲ ಮತ್ತು ಮಿಕಾಹಿಲ, ಈ ಇಬ್ಬರಿಗೆ ಕೊಟ್ಟು ಕಳಿಸದ.
ಹೌದು.
ಇವರೇ ಮೊದಲು ಕಾಗಿ ಆದವ್ರು ಈ ಭೂಲೋಕದೊಳಗ.
ಹೌದು ಹೌದು.
ಜಿಬ್ರಾಹಿಲ್ ಕಾಗಿಗೆ ಏನು ಹೇಳ್ದ? ನೀ ಸತ್ತಂಗ ಬೀಳು. ಮಿಕಾಹಿಲ್ ಕಾಗಿಗೆ ಏನು ಹೇಳ್ದ?